ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ನಿನ್ನೆಯ ಮುಂದುವರೆದ ಭಾಗ. ಹೋಗಬೇಡವೆಂದು ಮಡದಿಗೆ ಬುದ್ಧಿ ಹೇಳಿದನಾದರೂ ರುದ್ರನ ಮನಸ್ಸು ತೂಗು ಉಯ್ಯಾಲೆಯಂತಾಗುತ್ತಿತ್ತು. ಸತಿಗೆ ತವರು ಮನೆಯ ಗೀಳು ಎಷ್ಟು ಬಲವಾಗಿತ್ತೆಂದರೆ ಆಕೆಗೆ ಆಶಾಭಂಗವಾದರೆ ಪ್ರಾಣತ್ಯಾಗ ಮಾಡಬಹುದು, ಕಳುಹಿಸಿದರಂತೂ ಅಪಮಾನದಿಂದ ಆಕೆ ದೇಹತ್ಯಾಗ ಮಾಡುವುದು ಶತಸಿದ್ಧ. ಮುಂದೋರದೆ ಆತನು ಮೌನಕ್ಕೆ ಶರಣಾದನು. ಸತೀದೇವಿಗೆ ತಡೆಯಲಾರದೆ ಕೋಪ ಬಂತು. ತನ್ನ ದೇಹದಲ್ಲೇ ಅರ್ಧ ಭಾಗವನ್ನು ಕೊಟ್ಟಿರುವ ಆ ಪ್ರೇಮಮಯನಾದ ಪತಿಯು ತನ್ನ ಸಣ್ಣ ಬೇಡಿಕೆಯನ್ನು ಈಡೇರಿಸಲಿಲ್ಲವಲ್ಲ ಎಂದು ಆಕೆ ಕಣ್ಣಲ್ಲಿ ನೀರು ಸುರಿಸುತ್ತಾ ಕಡುಗೋಪದಿಂದ ಮೈಯೆಲ್ಲ ನಡುಗುತ್ತಿರಲು ಕೆಂಗಣ್ಣಿನಿಂದ ಗಂಡನನ್ನು ಒಮ್ಮೆ ಕೆಕ್ಕರಿಸಿ ನೋಡಿ ಮನೆಯನ್ನು ಬಿಟ್ಟು ಹೊರಟಳು. ಶಂಕರನ ಮಡದಿಯಾದರೂ ಹೆಣ್ಣಿನ ಅವಿವೇಕ ಆಕೆಯನ್ನು ಬಿಡಲಿಲ್ಲ. ಹೀಗೆ ಒಂಟಿಗಳಾಗಿ ತವರಿಗೆ ಹೊರಟ ಆಕೆಯನ್ನು ರುದ್ರನ ಬಳಿಯಿದ್ದ ಪ್ರಮಥರು ನೋಡಿ ಮುಂದೇನು ಅವಿವೇಕ ನಡೆಯುವುದೋ ಎಂಬ ಭಯದಿಂದ ಆಕೆಯನ್ನು ಹಿಂಬಾಲಿಸಿದರು. ನಂದಿಯನ್ನು ಮುಂದಿಟ್ಟುಕೊಂಡು ರುದ್ರನ ಪರಿವಾರವೆಲ್ಲವೂ ಆಕೆಯ ರಕ್ಷಣೆಗಾಗಿ ಆಕೆಯ ಹಿಂದೆ ನಡೆದರು. ನೋಡಿದವರಿಗೆ ಕೈಲಾಸದಲ್ಲಿ ನಡೆದ ಸಂಗತಿ ಗೊತ್ತಾಗದಿರುವಂತೆ ಅವರು ಕಳಸಗನ್ನಡಿಗಳನ್ನು ಹಿಡಿದು ಮಂಗಳವಾದ್ಯಗಳನ್ನು ಬಾರಿಸಿದರು. ಆಕೆಯನ್ನು ಶಿವನ ವಾಹನವಾದ ಎತ್ತಿನ ಮೇಲೆ ಕೂಡಿಸಿ ಸರ್ವಾಲಂಕಾರ ಭೂಷಿತೆಯಾಗಿ ಮಾಡಿದರು. ಆಕೆಯ ಮೇಲೆ ಬಿಳಿ ಕೊಡೆಯನ್ನೆತ್ತಿ ಚಾಮರದಿಂದ ಬೀಸುತ್ತಾ ಸಕಲ ಮರ್ಯಾದೆಗಳೊಡನೆ ಆಕೆಯನ್ನು ಯಾಗಮಂಟಪಕ್ಕೆ ಕರೆದೊಯ್ದರು. ಸತೀದೇವಿ ಅತ್ಯಂತ ಸಡಗರದಿಂದ ಯಾಗಮಂಟಪವನ್ನು ಪ್ರವೇಶಿಸಿದಳು. ಆದರೆ ನೆರೆದ ಸಹಸ್ರಾರು ಜನರಲ್ಲಿ ಯಾರೂ ಆಕೆಯನ್ನು ಗಮನಿಸಲಿಲ್ಲ. ಸ್ವತಃ ದಕ್ಷನೇ ಆಕೆಯನ್ನು ಕಂಡರೂ ಕಾಣದವನಂತೆ ಮುಖವನ್ನು ತಿರುಗಿಸಿಕೊಂಡನು. ಆತನ ಭಯದಿಂದ ಉಳಿದವರೂ ಆದರಿಸಲಿಲ್ಲ. ಕೇವಲ ಆಕೆಯ ತಾಯಿ ಮತ್ತು ಅಕ್ಕಂದಿರು ಮಾತ್ರ ಆಕೆಯನ್ನು ಪ್ರೀತಿಯಿಂದ ಅಪ್ಪಿಕೊಂಡರು.
ಅತ್ಯಂತ ಮುದ್ದು ಮಗಳೆನಿಸಿಕೊಂಡಿದ್ದ ತನ್ನನ್ನು ತಂದೆ ಕಣ್ಣೆತ್ತಿಯೂ ನೋಡದಿರುವುದನ್ನು ಕಂಡು ಆಕೆಗೆ ಸಂಕಟವಾಯಿತು. ತಾಯಿ ಕುಳಿತುಕೊಳ್ಳುವಂತೆ ಹೇಳಿ ಪೀಠವನ್ನು ತೋರಿಸಿದರೂ ಆಕೆ ಕುಳಿತುಕೊಳ್ಳಲಿಲ್ಲ. ತನ್ನ ಗಂಡನಿಗೆ ಹವಿಸ್ಸನ್ನು ಕೊಡದ ಆ ಯಾಗ, ಲೋಕೇಶ್ವರನಾದ ಆತನನ್ನು ನಿಂದಿಸುತ್ತಿರುವ ಆ ತಂದೆ, ತನ್ನನ್ನು ಅವಮಾನಗೊಳಿಸಿದ ಆ ಸಭೆ, ಇವುಗಳನ್ನು ಸುಟ್ಟು ಬಿಡಬೇಕೆನ್ನುವಷ್ಟು ಕೋಪ ಉಕ್ಕಿತು. ಆಕೆಯಲ್ಲಿ ಕಣ್ಣುಗಳಲ್ಲಿ ಕಿಡಿಗಾರುತ್ತಾ ತಂದೆಯನ್ನು ನೋಡಿ, ಎಲ್ಲೋ ತಂದೆ ಎನಿಸಿಕೊಂಡ ಮದಾಂಧ, ನನ್ನ ಪತಿಯಾದ ಶಂಕರನು ಜಗತ್ತಿನ ಜೀವಗಳಿಗೆಲ್ಲ ಆತ್ಮಸ್ವರೂಪಿಯಾಗಿರುವನು. ರಾಗದ್ವೇಷಗಳಿಲ್ಲದ ಆ ಪುಣ್ಯಪುರುಷನನ್ನು ನೀನು ದ್ವೇಷಿಸುವೆಯಲ್ವೇ? ಜಡದೇಹವೇ ಆತ್ಮವೆಂದು ಭಾವಿಸಿರುವ ಬುದ್ಧಿಹೀನನಾದ ನೀನು ಹಾಗೆ ಮಾಡುವುದು ಸಹಜವೇ? ಶಿವ ಎಂಬ ಎರಡಕ್ಷರಗಳನ್ನು ಉಚ್ಚರಿಸಿದರೆ ಸಾಕು, ಪಾಪರಾಶಿಗಳು ಸುಟ್ಟು ಹೋಗುತ್ತವೆ. ಅಂತಹ ಮಹಾತ್ಮನು ಪಾಪಿಯಾದ ನಿನಗೆ ಶತ್ರು. ಆ ಬ್ರಹ್ಮಾನಂದವೆಂಬ ಮಕರಂದವನ್ನು ಬಯಸುವವರು ಆತನ ಪಾದಪದ್ಮಗಳನ್ನು ಆಶ್ರಯಿಸುತ್ತಾರೆ. ನೀನು ಆತನಿಗೆ ದ್ರೋಹಿ. ಆತನ ಪಾದದಿಂದ ಜಾರಿಬಿದ್ದ ಹೂವನ್ನು ಬ್ರಹ್ಮಾದಿ ದೇವತೆಗಳು ಕಣ್ಣಿಗೊತ್ತಿಕೊಂಡು ತಲೆಯಲ್ಲಿ ಧರಿಸುತ್ತಾರೆ. ಆತ ನಿನಗೆ ಅಮಂಗಳ. ಆತನನ್ನು ನಿಂದಿಸಿದವನ ನಾಲಿಗೆಯನ್ನು ಕತ್ತರಿಸಬೇಕು. ಹಾಗೆ ಮಾಡಲು ಶಕ್ತಿಯಿಲ್ಲದಿದ್ದರೆ ಪ್ರಾಣತ್ಯಾಗ ಮಾಡಬೇಕು. ನಾನು ಈಗ ಆ ಕಾರ್ಯವನ್ನು ಮಾಡುತ್ತೇನೆ. ಶಿವದ್ವೇಷಿಯಾದ ನಿನ್ನಿಂದ ಬಂದ ಈ ದೇಹ ನನಗೆ ಅಸಹ್ಯವಾಗಿದೆ. ದಾಕ್ಷಾಯಿಣಿ ಎಂಬ ಹೆಸರು ಇಂದು ಅಳಿದು ಹೋಗಲಿ ಎಂದು ಗುಡುಗಿದಳು. ಮಹಾಪತಿವ್ರತೆಯಾದ ಸತೀದೇವಿಯು ನುಡಿದಂತೆ ನಡೆದಳು. ಉತ್ತರ ಮುಖವಾಗಿ ಕುಳಿತು ಪ್ರಾಣಾಯಾಮವನ್ನು ಕೈಗೊಂಡಳು. ಅನಿಲಾಗ್ನಿಧಾರಣೆ ಎಂಬ ಧಾರಣೆಯಿಂದ ಆಕೆಯ ಶರೀರವು ಅಗ್ನಿಜ್ವಾಲೆಯಿಂದ ತುಂಬಿತು. ಆ ಯೋಗಾಗ್ನಿಯಿಂದ ಆಕೆಯ ದೇಹ ಸುಟ್ಟು ಬೂದಿಯಾಯಿತು. ಇದನ್ನು ಕಂಡು ಭೂಮಿ ಆಕಾಶಗಳೆರಡು ಹಾಹಾಕಾರದಿಂದ ತುಂಬಿ ಹೋದವು. ಯಾರ ಬಾಯಲ್ಲಿ ಕೇಳಲಿ, ಅಯ್ಯೋ ಏನನ್ಯಾಯ! ಈ ಪಾಪಿ ದಕ್ಷಬ್ರಹ್ಮ ಮಗಳನ್ನು ಅವಮಾನ ಮಾಡಿ ಆಕೆಯ ಸಾವಿಗೆ ಕಾರಣನಾದನಲ್ಲ. ಶಿವದ್ವೇಷಿಯಾದ ಈ ನೀಚ ಇಹದಲ್ಲಿ ಅಪಕೀರ್ತಿಯನ್ನು ಪರದಲ್ಲಿ ನರಕವನ್ನು ಗಳಿಸಿಕೊಂಡನಲ್ಲ ಎಂಬ ವಾರ್ತೆ. ಈ ಮಾತುಗಳನ್ನು ಕೇಳುತ್ತಿದ್ದ ರುದ್ರನ ಪರಿವಾರದವರು, ಮೊದಲೇ ಸತಿಯ ಸಾವಿನಿಂದ ಸಂಕಟಪಡುತ್ತಿದ್ದವರು, ತಮ್ಮ ದುಃಖದ ಬೆಂಕಿಗೆ ಸಹಾನುಭೂತಿಯ ಗಾಳಿ ಬೀಸಿದಂತಾಗಿ ರೋಷ ಭೀಷಣರಾದರು. ಆ ಯಜ್ಞದಲ್ಲಿ ಭಾಗವಹಿಸಿದವರನ್ನೆಲ್ಲ ಕೊಂದು ಬಿಡಬೇಕೆಂದು ಅವರು ತಮ್ಮ ಆಯುಧಗಳೊಡನೆ ನುಗ್ಗಿ ಬಂದರು. ಇದನ್ನು ಕಂಡ ಭೃಗುಮುನಿಯು ಅಭಿಚಾರ ಮಂತ್ರದಿಂದ ಹೋಮವನ್ನು ಮಾಡಲು ಯಜ್ಞಕುಂಡದಿಂದ ಋಭುಗಳೆಂಬ ದೇವತೆಗಳು ಹುಟ್ಟಿ ಬಂದು ಪ್ರಮಥರನ್ನೆಲ್ಲ ದಿಕ್ಕಾಪಾಲಾಗುವಂತೆ ಬಡಿದು ಓಡಿಸಿದರು. ಅತ್ತ ರುದ್ರನು ದಕ್ಷಯಜ್ಞದಲ್ಲಿ ನಡೆದ ಸಂಗತಿಯನ್ನೆಲ್ಲ ನಾರದ ಮಹರ್ಷಿಯಿಂದ ಕೇಳಿ ಕೋಪದಿಂದ ಕುದಿಯುತ್ತಾ ಸಿಡಿಲಿನ ಉಂಡೆಯಂತಿದ್ದ ತನ್ನ ಜಟೆಯಿಂದ ಒಂದು ತಿರಿಯನ್ನು ಕಿತ್ತು ನೆಲಕ್ಕೆ ಅಪ್ಪಳಿಸಿದನು. ತಕ್ಷಣವೇ ಬೆಟ್ಟದಂತೆ ಎತ್ತರವಾದ ದೇಹವುಳ್ಳ ವೀರಭದ್ರನು ಪುಟಚೆಂಡಿನಂತೆ ನೆಗೆದು ಮೇಲೆದ್ದನು. ಕಾಲಮೇಘದಂತೆ ಕಪ್ಪಾದ ಬಣ್ಣ, ಸಾವಿರ ಆಯುಧಗಳನ್ನು ಹಿಡಿದಿರುವ ಸಾವಿರ ತೋಳುಗಳು, ಥಳಥಳಿಸುವ ಕೋರೆದಾಡಿಗಳು, ಏಕಕಾಲದಲ್ಲಿ ಮೂವರು ಸೂರ್ಯರು ಮೂಡಿದಂತೆ ನಿಗಿನಿಗಿ ಹೊಳೆಯುತ್ತಿರುವ ಮೂರು ಕಣ್ಣುಗಳು, ಕೆಂಡದಂತೆ ಕೆಂಪಾದ ಜಟೆ, ಕೊರಳಲ್ಲಿ ತಲೆಬುರುಡೆಗಳ ಹಾರ, ಇಂತಹ ಭಯಂಕರಾಕಾರದ ವೀರಭದ್ರನು ರುದ್ರನ ಎದುರು ಕೈಮುಗಿದು ನಿಂತು, ಹೇ ಸ್ವಾಮಿ, ಏನಪ್ಪಣೆ ಎಂದು ಗುಡುಗಿದನು. ರುದ್ರನು ಆತನೊಡನೆ, ಹೇ ವೀರಭದ್ರ, ನಿನ್ನನ್ನು ಈ ಪ್ರಮಥರ ಸೇನಾಪತಿಯನ್ನಾಗಿ ಮಾಡಿದ್ದೇನೆ. ನೀನು ಈಗಲೇ ಹೋಗಿ ಆ ದಕ್ಷನನ್ನು ಅವನ ಯಾಗವನ್ನು ಧ್ವಂಸ ಮಾಡಿ ಬರಬೇಕು ಎಂದು ಅಪ್ಪಣೆ ಮಾಡಿದನು. ವೀರಭದ್ರನು ತಥಾಸ್ತು ಎಂದು ಹೇಳಿ ಶಿವನಿಗೆ ನಮಸ್ಕರಿಸಿ ತನ್ನ ಸೇನೆಯೊಡನೆ ದಕ್ಷನ ಯಾಗಶಾಲೆಗೆ ಧಾವಿಸಿದನು. ಭಯಂಕರವಾದ ಪ್ರಮಥರ ಸೇನೆಯು ಯಾಗಮಂಟಪವನ್ನು ಪ್ರವೇಶಿಸಿ ಅಲ್ಲೋಲ ಕಲ್ಲೋಲವನ್ನುಂಟು ಮಾಡಿತು. ಕೆಲವರು ಸಭಾಮಂಟಪಕ್ಕೆ ಬೆಂಕಿ ಹತ್ತಿಸಿದರು. ಕೆಲವರು ಅಡಿಗೆ ಮನೆಯನ್ನು ನೆಲಸಮ ಮಾಡಿದರು. ಕೆಲವರು ಅಲ್ಲಿದ್ದ ಯಜ್ಞದ ಸಾಮಾನುಗಳನ್ನೆಲ್ಲ ದಿಕ್ಕು ದಿಕ್ಕಿಗೆ ಬಿಸಾಡಿದರು. ಕೆಲವರು ಯಾಗದ ಅಗ್ನಿಯನ್ನೇ ಆರಿಸಿದರು. ಇನ್ನು ಕೆಲವರು ಅಲ್ಲಿದ್ದ ಋಷಿಗಳನ್ನು ಅವರ ಪತ್ನಿಯರನ್ನು ಗದರಿಸಿ ಗಾಬರಿಗೊಳಿಸಿದರು. ಮಣಿಮಂತನೆಂಬ ಪ್ರಮಥನು ಭೃಗು ಋಷಿಯನ್ನು ಬಲವಾಗಿ ಹಿಡಿದು ನಿಲ್ಲಿಸಿದನು. ವೀರಭದ್ರನು ಆ ಋಷಿಯ ಗಡ್ಡಮೀಸೆಗಳನ್ನು ಕಿತ್ತು ಹಾಕಿದನು. ಭಗನೆಂಬ ಋಷಿಯನ್ನು ನೆಲಕ್ಕೆ ಕೆಡಹಿ ಆತನ ಕಣ್ಣುಗಳನ್ನು ಕಿತ್ತನು. ಅನಂತರ ದಕ್ಷನನ್ನು ನೆಲಕ್ಕೆ ಮೆಟ್ಟಿ ಅವನ ಎದೆಯ ಮೇಲೆ ನಿಂತು ಕತ್ತನ್ನು ಕತ್ತರಿಸ ಹೊರಟನು. ಆದರೆ ಕತ್ತಿಯ ಏಟಿಗೆ ಅದು ತುಂಡಾಗಲಿಲ್ಲ. ಇದರಿಂದ ಕೆರಳಿದ ವೀರಭದ್ರನು ಅವನ ಕತ್ತನ್ನು ಹಿಚುಕಿ ಅವನ ಪ್ರಾಣ ಹೋಗುತ್ತಲೇ ಅವನ ತಲೆಯನ್ನು ಕಿತ್ತೆಸೆದನು. ಆ ತಲೆಯನ್ನು ದಕ್ಷಿಣಾಗ್ನಿಯಲ್ಲಿ ಹೋಮ ಮಾಡಿದ ಮೇಲೆ ಆತನ ರೋಷ ಶಾಂತವಾಯಿತು. ಆತನು ತನ್ನ ಪರಿವಾರದೊಡನೆ ಕೈಲಾಸಕ್ಕೆ ಹಿಂದಿರುಗಿದನು. ದಕ್ಷನ ಯಾಗಶಾಲೆಯಲ್ಲಿ ಪ್ರಮಥರ ಕೈಗೆ ಸಿಕ್ಕದೆ ತಪ್ಪಿಸಿಕೊಂಡ ದೇವತೆಗಳು, ಋಷಿಗಳು ಬ್ರಹ್ಮನ ಬಳಿಗೆ ಓಡಿ ಹೋಗಿ ತಮ್ಮ ಗೋಳನ್ನು ಹೇಳಿಕೊಂಡರು. ಆತನು ಅವರನ್ನು ಕುರಿತು, ಅಯ್ಯ, ತಪ್ಪು ನಿಮ್ಮದು. ಯಾಗದಲ್ಲಿ ರುದ್ರನಿಗೆ ಹೋಮ ಭಾಗವಿಲ್ಲವೆಂದರೆ ಏನರ್ಥ? ಅವಿವೇಕಿಯಾದ ದಕ್ಷಬ್ರಹ್ಮ ಆತನನ್ನು ನಿಂದಿಸಿ ಕೆರಳಿಸಿದ. ಈಗಲಂತೂ ಹೆಂಡತಿಯ ಸಾವಿನಿಂದ ಆತನು ರೋಷಾವೇಶಗೊಂಡಿದ್ದಾನೆ. ಆತನ ಸ್ವರೂಪವಾಗಲಿ ಪರಾಕ್ರಮವಾಗಲಿ ನಮಗಾರಿಗೂ ಅರ್ಥವಾಗುವಂಥದ್ದಲ್ಲ. ಆತನನ್ನು ಸಮಾಧಾನಪಡಿಸಬೇಕಾದರೆ ಆತನಿಗೆ ಶರಣಾಗತರಾಗಬೇಕು. ಆತನು ಕೋಪಗೊಂಡರೆ ಜಗತ್ತು ಉಳಿಯುವುದಿಲ್ಲ. ಆದರೆ ಆತನು ಅಷ್ಟೇ ಕರುಣಾಮಯಿ, ಶರಣಾದವರಿಗೆ ಬಹುಬೇಗ ಒಲಿಯುತ್ತಾನೆ. ನಡೆಯಿರಿ, ನಿಮ್ಮೊಡನೆ ನಾನು ಬರುತ್ತೇನೆ, ಎಲ್ಲರೂ ಕೈಲಾಸಕ್ಕೆ ಹೋಗೋಣ ಎಂದು ಹೇಳಿ ಅವರೊಡನೆ ಕೈಲಾಸಕ್ಕೆ ಬಂದನು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.